ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕೇಮನೆ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರಮಾಸ, ಶುಕ್ಲಪಕ್ಷ, ಏಕಾದಶಿ, ಆಶ್ಲೇಷ ನಕ್ಷತ್ರ, ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ. ಮುಖ್ಯಾಂಶಗಳು. ಮಹಾತಪಸ್ವಿ ಪುಸ್ತಕ ಬಿಡುಗಡೆ. ಸುದ್ದಿಯ ವಿವರ. ಶ್ರೀಮಠದ ಶಿಷ್ಯರಾಗಿ ತ್ರೈಮಾಸಿಕ ಪತ್ರಿಕೆ ವಿಪ್ರಧ್ವನಿ ಹೊರತರುತ್ತಿದ್ದು, ನಮ್ಮ ಗುರುಗಳಾದ ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳ ಸನ್ಯಾಸ ಸ್ವೀಕಾರ ಸುವರ್ಣ ಮಹೋತ್ಸವದ ವಿಶೇಷಾಂಕ ಹೊರತಂದಿರುವುದು ಸಂದರ್ಭೋಚಿತವಾಗಿದೆ ಎಂದು ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಹೇಳಿದರು. ಗುರುಭವನದಲ್ಲಿ ಇತ್ತೀಚೆಗೆ ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ವಿಶೇಷ ಸಂಚಿಕೆ ಮಹಾತಪಸ್ವಿ ಬಿಡುಗಡೆ ಮಾಡಿ ಅವರು ಮಾತನಾಡಿದರು. ಜಗದ್ಗುರುಗಳ ಬಗ್ಗೆ ಸಾಮಾನ್ಯ ಜನರಿಗೆ ತಿಳಿಯುವಂತೆ ಆಗಲು ವಿದ್ವಾಂಸರಿಂದ ಲೇಖನ ಬರೆಸಿ ಸಂಗ್ರಹಯೋಗ್ಯ ಪುಸ್ತಕ ತರಲಾಗಿದೆ ಎಂದರು. ಶೃಂಗೇರಿ ಶಿಷ್ಯ ಮಲೆನಾಡು ಹೆಬ್ಬಾರ ಬ್ರಾಹ್ಮಣ ಮಹಾಸಮಾಜದ ಕೇಂದ್ರ ಸಮಿತಿ ಅಧ್ಯಕ್ಷ ವಿಜಯರಂಗ ಕೋಟೆತೋಟ ಮಾತನಾಡಿ, ನಮ್ಮ ಸಮಾಜದಿಂದ ತರುತ್ತಿರುವ ತ್ರೈಮಾಸಿಕ ಸಂಚಿಕೆ ವಿಪ್ರಧ್ವನಿ ಈ ಬಾರಿ ಸಂಪೂರ್ಣವಾಗಿ ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳ ಸನ್ಯಾಸ ಸ್ವೀಕಾರ ಸುವರ್ಣ ಸಂಭ್ರಮದ ವಿಶೇಷಾಂಕವಾಗಿದೆ. ಇದರ ಪ್ರಾಯೋಜಕತ್ವವನ್ನು ಅಮೃತ್ನೋನಿ ಮಾಲೀಕ ಶ್ರೀನಿವಾಸ್ ಮೂರ್ತಿ ವಹಿಸಿದ್ದಾರೆ ಎಂದರು. ವಿಪ್ರಧ್ವನಿ ಸಂಪಾದಕ ಯಡಗೆರೆ ಗೋಪಾಲ್ ಮಾತನಾಡಿ, ನಮ್ಮ ಸಮಾಜದಿಂದ ತರುತ್ತಿರುವ ವಿಪ್ರಧ್ವನಿ ಸಂಚಿಕೆಯು ಈ ಹಿಂದೆ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ಸನ್ಯಾಸ ಸ್ವೀಕಾರ ಸಂದರ್ಭದಲ್ಲಿ ವಿಶೇಷ ಸಂಚಿಕೆ ತರಲಾಗಿತ್ತು. ಇದೀಗ ಸುವರ್ಣ ಸಂಭ್ರಮದ ಸಂಚಿಕೆಯನ್ನು ತರಲಾಗಿದೆ ಎಂದರು. ಜಗದ್ಗುರುಗಳ ಆಪ್ತ ಸಹಾಯಕರಾದ ಕೃಷ್ಣಮೂರ್ತಿ ಭಟ್, ಶಮಂತ ಶರ್ಮಾ, ಮಹಾಸಭಾದ ಉಪಾಧ್ಯಕ್ಷ ಹೆಬ್ಬಿಗೆ ಗಣೇಶ್, ಕಾರ್ಯದರ್ಶಿ ಚರಣ್ ಹೆಬ್ಬಾರ್, ಎಎಂ ಶ್ರೀಧರ್ರಾವ್, ರಂಗ ಮುಂತಾದವರು ಉಪಸ್ಥಿತರಿದ್ದರು. ಶೃಂಗೇರಿ ಶ್ರೀಮಠದ ಗುರುಭವನದಲ್ಲಿ ಭಾರತೀ ನಗರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಡೆಯುತ್ತಿರುವ ಲಲಿತೋಪಾಖ್ಯಾನ ಪಾರಾಯಣ ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿ ಉಪಸ್ಥಿತಿಯಲ್ಲಿ ಸೋಮವಾರ ನೆರವೇರಿತು. ಬೇಗರ್ ಗ್ರಾಮ ಪಂಚಾಯಿತಿಯ ಮೀಗಾ ಗ್ರಾಮದ ಆಚಾರಿಕೊಪ್ಪದ ಎಜೆ ಮಂಜುನಾಥ್ ಮನೆ ಮುಂದೆ ನಿಲ್ಲಿಸಿದ್ದ ಬೈಕ್ ಶನಿವಾರ ರಾತ್ರಿ ಕಳುವು ಮಾಡಲಾಗಿದೆ. ಸಮೀಪದ ನಡುತೋಟದ ಅವಿನಾಶ್ ರವರ ಮನೆಯ ಬಾಗಿಲು ರಾತ್ರಿ ಒಡೆಯುತ್ತಿದ್ದ ಸಂದರ್ಭದಲ್ಲಿ ಶಬ್ದ ಕೇಳಿ ಸಮೀಪದ ಮನೆಯವರು ಆಗಮಿಸಿದ್ದು, ಕಳ್ಳ ತಂದಿದ್ದ ಬೈಕ್ ಬಿಟ್ಟು ಪರಾರಿಯಾಗಿದ್ದಾನೆ. ಪ್ರಕರಣ ಸ್ಥಳೀಯ ಠಾಣೆಯಲ್ಲಿ ದಾಖಲಾಗಿದೆ. ಇಂದಿನ ಕಾರ್ಯಕ್ರಮ: ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ವಿಶೇಷ ಶಿಬಿರ, ಧ್ವಜಾರೋಹಣ ಅತ್ತುವಳ್ಳಿ ಎಎಂ ನಾಗೇಶ್, ಸೇವಾ ಸ್ಪಂದನ ಬಿಡುಗಡೆ ಕೊಡ್ತಲು ಕೆಎ ಪ್ರಕಾಶ್. ಸಮಯ ಬೆಳಗ್ಗೆ ಆರು ಮೂವತ್ತು. ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಬೆಳಗ್ಗೆ ಹತ್ತಕ್ಕೆ. ಕಾಫಿ ಬೆಳೆಯಲ್ಲಿ ವೈಜ್ಞಾನಿಕ ರೋಗ ನಿರ್ವಹಣೆ, ಸಂಪನ್ಮೂಲ ವ್ಯಕ್ತಿ ಕಾಫಿ ಬೋರ್ಡ್ ಕೊಪ್ಪಾದ ಡಾಕ್ಟರ್ ಪ್ರಭುಗೌಡ, ಮಧ್ಯಾಹ್ನ ಎರಡು ಮೂವತ್ತಕ್ಕೆ. ದೀಪೋತ್ಸವ ಕಾರ್ಯಕ್ರಮ ಉದ್ಘಾಟನೆ ಕಲ್ಲಾಳಿ ಸತೀಶ್, ನಿರ್ವಹಣೆ ಕೆಎನ್ ಚೇತನ್, ಸಮಯ ಏಳು. ಸ್ಥಳ ಸರ್ಕಾರಿ ಶಾಲೆ ತೆಕ್ಕೂರು.
ರಾಜೀವ್ ಗಾಂಧಿ ಸಂಸ್ಕೃತ ವಿಶ್ವವಿದ್ಯಾನಿಲಯ ಮೆಣಸೆ ವಾರ್ಷಿಕೋತ್ಸವ. ಸಾನ್ನಿಧ್ಯ ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ. ಅಧ್ಯಕ್ಷತೆ ಪ್ರಾಂಶುಪಾಲ ಹಂಸಧರ್ ಜಾ. ಸ್ಥಳ ಮೆಣಸೆ. ಸಮಯ ಬೆಳಗ್ಗೆ ಒಂಬತ್ತಕ್ಕೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಜೊತೆಗೆ ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸ್ಆ್ಯಪ್ ಮಾಡಿ. ವಂದನೆಗಳು.